ನಮಸ್ಕಾರ ಬಂಧುಗಳೇ, ನಾನು ಶಿವಾನಂದ ಯಡಳ್ಳಿ, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ವಿಜಯಪುರ ಜಿಲ್ಲೆಯ ಲೋಕಸಭಾ ಚುನಾವಣೆ ನಡೀತಾ ಇದೆ. ಹೀಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಜನತೆ KRS ಪಕ್ಷವನ್ನು ಯಾವ ಥರಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ, ಯಾವ ಥರಕ್ಕೆ KRS ಪಕ್ಷದ ಬಗ್ಗೆ ಅವರಿಗೆ ಒಲವು ಯಾವ ಥರ ಇದೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳೋ ಸಲುವಾಗಿ ಇವತ್ತು ನಾವು ಜನರ ಬಳಿಗೆ ಹೋಗಿ KRS ಪಕ್ಷದ ಬಗ್ಗೆ ಅವ್ರಿಗಿರ್ತಕ್ಕಂಥ ಏನು ಆಸಕ್ತಿ, ಒಲವು, KRS ಪಕ್ಷದ ಒಳ್ಳೆಯ ಕೆಲಸಗಳು ಇವೆಲ್ಲ ಹೇಗೆ ಜನರ ಮೇಲೆ ಪರಿಣಾಮ ಬೀರಿವೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳೋಕ್ಕೆ ನಾವು ಇವತ್ತು ಜನರ ಬಳಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ KRS ಪಕ್ಷದ ಬಗ್ಗೆ ಜನತೆ ಏನು ಹೇಳ್ತಾರೆ ಅನ್ನೋ ಮತ್ತು KRS ಪಕ್ಷದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
KRS ಪಕ್ಷ ಈಗಾಗಲೇ ಜನಪರ ಹೋರಾಟಗಳನ್ನು ಮಾಡ್ಕೊತ ಬರ್ಲಾತೈತಿ. ಈಗ ಸಾಕಷ್ಟು ಪಕ್ಷಗಳನ್ನು ನೋಡ್ಕೊತ ಬಂದಿದ್ದೆವು. ಯಾರೂ ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇಲ್ಲ. KRS ಪಕ್ಷ ಅಧಿಕಾರಕ್ಕೆ ಬತ್ತಂದ್ರೆ ಜರ ಸಾಮಾನ್ಯ ಜನರ ಬಗ್ಗೆ ಕಾಳಜಿ ವಹಿಸ್ತದ ಅನ್ನೋದು ನಮ್ಮ ಅಭಿಪ್ರಾಯ.
ಈ ಸಲ ನಿಮ್ಮದು ಏನಪ್ಪ ಅಂದ್ರೆ ಮತ?
KRS ಪಕ್ಷ.
ರಾಜಕಾರಣ ಅಂದ್ರೆ ತಮ್ಮ ದೃಷ್ಟಿಯಲ್ಲಿ ಯಾವ ತರ ಇದೆ ರಾಜಕಾರಣ?
ರಾಜಕಾರಣ ಏನೂ ಇಲ್ರಿ. ಅವ್ ಮೋದಿ ಹೇಳ್ಬೇಡ್ರಿ, ಇವ ಇವನು ಹೇಳ್ಬೇಡ್ರಿ, ಸಿದ್ದರಾಮಯ್ಯ ಹೇಳ್ಬೇಡ್ರಿ, ನಾಲ್ಕು ಹೇಳ್ಬೇಕು ಎಲ್ಲಾರು. ಅವು ಎರಡು ಹಾಕಾಗಲ್ರಿ.
ಯಾವ ಯಾವ ಅಂದ್ರೆ?
ಕಾಂಗ್ರೆಸ್ BJP ಹಾಕಾಗಲ್ಲ. ಅವು ಯಾರು ಬಿಜಾಪುರದಾಗ ಒಂದು 10% ಮಂದಿ ಮೇಲೆ ಕೇಳಿ ಒಟ್ಟು ಅವು ಎರಡು ಬಿಟ್ಟು ಬೇರೆ ಹಾಕು. ಚರ್ಚೆ ಮಾಡೀವಿ, ಇವತ್ತೇ ಚರ್ಚೆ ಆಗ್ಯದ.
ಇವರು ಬಡವ್ರ ಬಗ್ಗೆ ಹೋರಾಟ ಮಾಡೋ ಬಡವ್ರ ಮಗ ಅವರು.
ಇವತ್ತೇ ಚರ್ಚೆ ಆಗಿದೆ, ಇವತ್ತೇ ಚರ್ಚೆ ಮಾಡಿ ಒಂದು.
ಗಣಪತಿ ರಾಠೋಡ್ಗೆ?
ಹಾಂ.
ಈ ಗಣಪತಿ ರಾಠೋಡ್ರಿಗೆ ನೀವು ಮತ ಹಾಕ್ಬೇಕಂತ ವಿಚಾರ ಮಾಡಿ.
ಇವತ್ತೇ ಚರ್ಚೆ ಮಾಡಿ ನಾವು ಒಂದು 8 ಮಂದಿ ಚರ್ಚೆ ಮಾಡಿದೇವೆ. ನಮ್ಮ ಆಶ್ರಮದಾಗ ಇದೇ ಚರ್ಚೆ ಮಾಡಿ, ಇದೇ ಚರ್ಚೆ.
ಯಾವುದು ಈ ವಿಷಯ ಕುರಿತಂದ್ರೆ?
ಗಣಪತಿ ರಾಠೋಡ್.
ಗಣಪತಿ ರಾಠೋಡ್ರಿಗೆ ಓಟ್ ಹಾಕ್ಬೇಕಂತ ಚರ್ಚೆ ಮಾಡಿದಿರಾ?
ಚರ್ಚೆ ಮಾಡೀವ್ರಿ, ಅವ್ನಿಗೆ ಹಾಕ್ತಾರೆ ಬನ್ನಿ.
ಆಯ್ತು, ಒಳ್ಳೇದಾಗಲಿ ತಮಗೆಲ್ಲ ಏನಪ್ಪ.